ಚೆನ್ನಾಗೈತೆ, ಎಲ್ಲ ಇಷ್ಟ ಆಯ್ತು. ಆ ಟ್ರೈಲೆಲ್ಲ ರಿಲೀಸ್ ಮಾಡಿತ್ತು ಯಾರು ಹೇಳಿ? ಟ್ರೈಲಲ್ಲೆಲ್ಲ ರಿಲೀಸ್ ಮಾಡಿತ್ತು. ಬಾಕ್ಸ್ ಆಫೀಸ್ ಸುಲ್ತಾನ್ ಚೆನ್ನಾಗಿದ್ದೇ ಇರುತ್ತೆ. All the best Vamana team and Dhanveer ಅಣ್ಣ.
ಧನ್ವೀರ್ ಸರ್ ಮದರ್ ಸೆಂಟಿಮೆಂಟು ಸಖತ್ತಾಗೈತಣ್ಣ. ಹೀರೋಯಿನ್ ಆ್ಯಕ್ಟಿಂಗು ಚೆನ್ನಾಗೈತೆ. ಧನ್ವೀರ್ ಸರ್ ಆ್ಯಕ್ಟಿಂಗ್ ಅಂತೂ ಫಸ್ಟ್ ಕ್ಲಾಸ್ ಆಗೈತೆ, ಚೆನ್ನಾಗೈತೆ. ಕಾಕ್ರೋಚ್ ಅವರು ಆ್ಯಕ್ಟಿಂಗು ಆ್ಯಕ್ಷನ್ ಚೆನ್ನಾಗೈತೆ. ಡಿ ಬಾಸ್ ಥರನೇ ಆ್ಯಕ್ಷನ್ ಐತೆ. ಡಿ ಬಾಸ್ ಜೊತೆನೇ ಇರೋರನ್ನ ಡಿ ಬಾಸ್ ಥರ ಆ್ಯಕ್ಷನ್ ಚೆನ್ನಾಗೈತಣ್ಣ. ಯಾಕೆ ಬೇರೆ ಏನೋ ಡ್ರಗ್ಸ್ ಒಂದು ಮೆಸೇಜ್ ಕೊಡ್ಬೇಕಂತ ಅವ್ರು ಕೊಟ್ಟವ್ರೆ. ಡ್ರಗ್ಸ್ ಲಾಸ್ಟಲ್ಲಿ ಡ್ರಗ್ಸ್ ಎಲ್ಲ ಮಾಡೋದೆಲ್ಲ ಇವು ಅಲ್ಲಿ ಸರಿ ಇಲ್ಲ ಅಂತೇಳಿ ಏನೋ ಕೊಟ್ಟರು. ಚೆನ್ನಾಗೈತಣ್ಣ, ಅಷ್ಟು ಒಟ್ಟಾರೆ ಎಂಜಾಯ್ ಮಾಡಿದ್ವಿ. ಹಾಂ, ಏನೋ ಡ್ರಗ್ಸ್ ಕೊಟ್ಟವ್ರೆ ಲಾಸ್ಟಲ್ಲಿ. ಅದನ್ನ ಏನು ಎದಕ್ಕೆ ಮಾಡ್ಬೇಕಂತ ಏನು ಅಷ್ಟೊಂದು ಕ್ಲಿಯರಾಗಿ ಕೊಡಲಿಲ್ಲ. ಅವ್ರು ಡ್ರಗ್ಸ್ ಏನೋ ಮಾಡವ್ರೆ ದಂಧೆ ಥರ. ಅವ್ರು ಚೆನ್ನಾಗೈತಣ್ಣ, ನೋಡ್ಬೋದು ಹಂಗೇನಿಲ್ಲ, ಸರಿಯಾಗಿ. Thank you.
ಚೆನ್ನಾಗಿದೆ, 100% ಗ್ಯಾರಂಟಿ. ಸರ್ ಹೇಗೆ ಅನಿಸ್ತಿದೆ ಫಿಲಮ್? ಸರ್ ಹೇಗೆ ಅನಿಸ್ತಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬಾ ದೊಡ್ಡ ಮಟ್ಟಕ್ಕೆ ತಗೊಂಡ್ಬಂದಿದ್ದೀರಾ, ಎಲ್ರಿಗೂ ಕೃತಜ್ಞತೆ, ನಮಸ್ಕಾರ.
ಮುದ್ದು ಮುದ್ದು ರಾಕ್ಷಸಿ.
ಹೌದೌದೌದು, ಖಂಡಿತವಾಗ್ಲು ಖಂಡಿತವಾಗ್ಲು ಖಂಡಿತವಾಗ್ಲು. ನನ್ನ ಫೇವ್ರೇಟ್ ಸಾಂಗ್ ಕೂಡ ಅದೇ ಬಾಸ್. ನಮ್ ಡಿ ಬಾಸ್ ಸಾಂಗ್ ಏನೋ ಅದೇ ನನಗೂ ಇಷ್ಟ, ಯಾಕಂದ್ರೆ ಡಿ ಬಾಸ್ ಫ್ಯಾನ್ ಕೂಡ ನಾನು. ಇದೊಂದು ಬಿಸಿಲು ಡಿ ಬಾಸ್ಗೆ, ಯಾಕಂದ್ರೆ ಡಿ ಬಾಸ್ ಬಂದು ನೋಡಿದ್ದಾರೆ ಮೂವಿಗಳು, ನೋಡಿದ್ದಾರೆ, ಸಿಕ್ಕಾಪಟ್ಟೆ ನೋಡಿದ್ದಾರೆ, ಅವ್ರು ಖುಷಿ ಪಟ್ಟಿದ್ದಾರೆ. ನನ್ನ ತಮ್ಮನ್ನ ಹೆಗಲ್ ಮೇಲೆ ಹಿಂಗ್ ಕೈ ಹಾಕೊಂಡಿದಾರಲ್ಲ, ಅದು ಬಹಳ ಖುಷಿ ಆಯ್ತು. ಯಾಕಂದ್ರೆ ನಾವೊಂದು ಹಳ್ಳಿಯಿಂದ ಬಂದಂತವ್ರು, ಬೊಮ್ಮನಳ್ಳಿ, ಅದು ಅಂತ ದೊಡ್ಡ ಲೆವೆಲ್ ಅಂತ ಅಲ್ಲಿ ಏನಲ್ಲ, ಬೊಮ್ಮನಳ್ಳಿಯಿಂದ ಮೇಲೆ ಬಂದಿದ್ದೀವಿ.
ಸರ್, ಅವರು ಶಂಕರರಾಮನ್ ಅವರು ನಾನು ದೋಸ್ತು ಒಂದು 10 ವರ್ಷದಿಂದ ಇಲ್ಲಿ ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ, ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ ನಮ್ಮ ಎಲ್ಪು, ಎಲ್ಲ ಫ್ರೆಂಡ್ಶಿಪ್ ಎಲ್ಪಿಂದ ದೊಡ್ಡ ಸ್ಟೇಜ್ ಬರಬೇಕು ಅಂತ ಹೇಳ್ಬಿಟ್ಟು kannada ಇಂಡಸ್ಟ್ರಿಯಲ್ಲಿ ಒಳ್ಳೆ ಚಾನ್ಸ್ ಸಿಗಬೇಕು ಮುಂದೆ ಅಂತ ಎಷ್ಟು ಕಷ್ಟಪಟ್ಟಿದ್ದಾರೆ.
ಬಾರೋ ಬಾಸು, ಅವ್ನ್ ಬರ್ತಾನೆ ಬಾರೋ
ಒಟ್ಟಲ್ಲಿ ಧನ್ವೀರ್ ಸಾರು ಚಾನ್ಸ್ ಕೊಟ್ಟಿದ್ದಾರೆ. ಚೇತನ್ ಗೌಡ್ರು ನಿರ್ಮಾಪಕ, ರೂಪಾ ಮೇಡಮ್ ಅವರಿಂದ ಒಳ್ಳೆ ಚಾನ್ಸ್ ಕೊಟ್ಟು ಒಳ್ಳೆ ಡೈರೆಕ್ಟ್ ಮಾಡಿ ಒಳ್ಳೆ ಧನ್ವೀರ್ ಸಾರ್ಗೆ ಒಳ್ಳೆ ಹೆಸರು ಬರುತ್ತೆ. ಹೌದು, ಇನ್ನು ಇವಾಗ ಬಂದಿದ್ದೀವಿ ಸರ್. ಜಸ್ಟು ನಾವು ಫ್ರೆಂಡ್ ಆಗಿದ್ದೀವಿ, ನಾವು ಬೇರೆ ಥಿಯೇಟ್ರಿಗೆ ಹೋಗಿದ್ದೀವಿ, ಆದ್ರೆ ಇಲ್ಲಿಗೆ ಬರಕ್ಕೆ ಕೇಳಿದ್ರು. ಹಿಟ್ಟಾಗಿದೆ ಒಟ್ಟಿನಲ್ಲಿ, ಪ್ಯಾಕ್ ಆಗಿದೆ ಫಿಲಮ್.
ಸರ್.
ಸರ್ ನೋಡಿದೆ, ಚೆನ್ನಾಗಿದೆ ಪಿಕ್ಚರ್. ಪಿಕ್ಚರ್ ಚೆನ್ನಾಗಿದೆ. ಸೊ ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ, ಫ್ರೆಂಡ್ಶಿಪ್ ಚೆನ್ನಾಗಿದೆ, ಹೆಂಗಿರ್ಬೇಕು ಏನಿರ್ಬೇಕು ತೆಗ್ತಾರೆ. ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿ ಮಾಡಿ ತೆಗ್ತಾರೆ. ತುಂಬ ಶ್ರಮ ಪಟ್ಟು ಬಂದಿದ್ದಾರೆ. ಈ ಚಿತ್ರ ಬಂದ್ಬಿಟ್ಟು ಒಂದು ಎಲೆಮರೆಕಾಯಿ ಇದ್ದಂಗಿತ್ತು. ಯಾಕಂದರೆ ತುಂಬ ದಿವಸದ ಮೇಲೆ ಬರಬೇಕಾಗಿದ್ದಂಥ ಚಿತ್ರ ಇವಾಗ ಇದ್ದಕ್ಕಿದ್ದಂಗೆ ಬಂದಿರೋದಕ್ಕೆ ಥಿಯೇಟ್ರಲ್ಲಿ ಜನಗಳನ್ನ ನೋಡ್ತಾ ಇದ್ರೆ ಏನೋ ಒಂಥರ ಕ್ರೌಡ್ ಜಾಸ್ತಿ ಆಗಿದೆ. ಪಿಕ್ಚರ್ ನೋಡ್ದು ಫಸ್ಟ್ ಹಾಫಲ್ಲಿ ಸೆಕೆಂಡ್ ಹಾಫು ಚೆನ್ನಾಗಿದೆ. ಸೊ ನಮ್ಮ kannada ಜನತೆ ಬಂದ್ಬಿಟ್ಟು ಈ kannada ಚಿತ್ರನ ನೋಡಿ ಬೆಳೆಸ್ಬೇಕು ಅಂತ ಹೇಳ್ತೀನಿ. ಇದು 25 ದಿನ, 50 ದಿನ, 100 ದಿನ ಅಂತ ನೋಡ್ತಾ ಇದೆ kannada ಚಿತ್ರದಲ್ಲಿ. ಹೆಂಗಂಗಲ್ಲ, ಸಿಲ್ವರ್ ಜೂಬ್ಲಿ, ಗೋಲ್ಡನ್ ಜೂಬ್ಲಿ ಥರ ಆಗಬೇಕು kannada ಚಿತ್ರಗಳು. ಅದು ಹೇಳಕ್ ನಾನು ಇಷ್ಟಪಡ್ತೀನಿ. ಚಿತ್ರ ಚೆನ್ನಾಗಿದೆ ಸರ್, ಎಲ್ಲರೂ ಬಂದು ನೋಡಲಿ. Thank you so much.
ಚಿತ್ರ.